ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆ ಮಾಡಿ ತನ್ನ ನೂಲು ತನ್ನನ್ನೇ ಸುತ್ತಿಸಾವಂತೆ ಮನ ಬಂದುದನ ಬಯಸಿ ಬೇವುತ್ತಿದೆಯೇನಯ್ಯ, ಎನ್ನ ಮನದ ದುರಾಸೆಯನ್ನ ಮಾನಿಸಿ ನಿಮ್ಮತ್ತ ತೋರ ಚನ್ನಮಲ್ಲಿಕಾರ್ಜುನ ಎಂಬ ಅಕ್ಕ ಮಹಾದೇವಿ ವಚನವನ್ನು ಈ ಸಂದರ್ಭದಲ್ಲಿ ನೆನೆಯುತ್ತಾ ಬಸವಣ್ಣ ಮತ್ತು ಅಕ್ಕ ಮಹಾದೇವಿಯವರನ್ನ ಈ ಶುಭ ಸಂದರ್ಭದಲ್ಲಿ ನೆನೆದು ಅವರಿಗೊಂದು ನಮನವನ್ನ ನೀಡಿ ನನ್ನ ಮಾತನ್ನ ಪ್ರಾರಂಭಿಸ್ತಾ ಇದ್ದೇನೆ. ಇವತ್ತು ಬಸವ ಸಂಸ್ಕೃತಿ ಅಭಿಯಾನದ ನಿಮಿತ್ತ ಹಮ್ಮಿಕೊಂಡಿರುವಂತಹ ಕವಿಗೋಷ್ಠಿಯ ಕಾರ್ಯಕ್ರಮದ ಅಧ್ಯಕ್ಷರೇ ಮತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹಾಗೂ ಹಿರಿಯ ಹಿರಿಯರು ಆಗಿರುವಂತಹ ಭಾರತಿ ಪಾಟೀಲ್ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ಆತ್ಮೀಯ ಸಾಹಿತಿ ಬಳಗದವರೇ ಮತ್ತು ನನ್ನ ಮುಂಭಾಗದಲ್ಲಿ ಕುಳಿತುಕೊಂಡಿರುವಂತಹ ಎಲ್ಲ ನನ್ನ ಪ್ರೀತಿಯ ಸೋದರ ಸೋದರಿಯರೇ, ಇವತ್ತು ನಾವು ಈ ಒಂದು ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಸೇರಿರುವ ಉದ್ದೇಶ ಕವಿಗೋಷ್ಠಿ. ಅದು ಯಾರ ಒಂದು ಕವಿಗೋಷ್ಠಿ ಅಂತಂದ್ರೆ ಬಸವಣ್ಣನವರ.